ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿದೆ ಭಾರತೀಯ ನೌಕಾಪಡೆಯ ಟ್ವೀಟ್. ಭಾರತೀಯ ನೌಕಾಪಡೆಯಿಂದ ಪಾಕ್ಗೆ ಖಡಕ್ ಸಂದೇಶ ರವಾನೆಯಾಗಿದೆ. ಒಂದೇ ಒಂದು ಟ್ವೀಟ್, ಒಂದು ಟ್ವೀಟ್ ಪಾಕಿಸ್ತಾನಕ್ಕೆ ಮೂರು ಥರದ ಎಚ್ಚರಿಕೆ ಕೊಟ್ಟಿದೆ. ಒಂದೇ ಒಂದು ಫೋಟೋ ಮೂಲಕ ನೌಕಾದಳ ಎಚ್ಚರಿಕೆ ಸಂದೇಶ ರವಾನಿಸಿದೆ. ಒಂದೇ ಫೋಟೋದಲ್ಲಿ ನೌಕಾದಳದ ತ್ರಿಶೂಲ ಶಕ್ತಿಯ ಅನಾವರಣ ಮಾಡಿದೆ. ಯುದ್ಧ ನೌಕೆ, ಸಬ್ಮರೀನ್ ಹಾಗೂ ಹೆಲಿಕಾಪ್ಟರ್ ಪವರ್ ಅನ್ನ ಒಂದು ಟ್ವೀಟ್ನ ಮೂಲಕ ಸಂದೇಶ ರವಾನಿಸಿದೆ. ಸಾಗರದಿಂದ ಆಗಸದವರೆಗೂ ರೆಡಿ ಅಂತ ನೌಕಾಪಡೆ ಸಂದೇಶ ರವಾನಿಸಿದೆ. ಹೆಲಿಕಾಪ್ಟರ್, ಯುದ್ಧ ನೌಕೆ, ಸಬ್ಮರೀನ್ ಇರುವ ಫೋಟೋವನ್ನ ನೌಕಾಪಡೆ ಟ್ವೀಟ್ ಮಾಡೋದರ ಮೂಲಕ ನಾವು ಸಿದ್ಧ ಅನ್ನೋ ಸಂದೇಶವನ್ನ ಪಾಕಿಸ್ತಾನಕ್ಕೆ ನೀಡಿದೆ. The trident of naval power, ಸಾಗರದಿಂದ ಆಗಸದವರೆಗೆ ನಾವು ಸಿದ್ಧವಾಗಿದ್ದೀವಿ ಅನ್ನೋ ಸಂದೇಶ ರವಾನೆ ಮಾಡಿದೆ. ಈಗ ನೀವು ನೋಡ್ತಾ ಇರೋ ಫೋಟೋದ ಮೂಲಕ ಗಡಿ ಪ್ರದೇಶದಲ್ಲಿ ಈಗಾಗಲೇ ಯುದ್ಧ ತಾಲೀಮುಗಳು ನಡೀತಾ ಇದೆ. The trident of naval power above, below and across the waves. The trident of naval power above, below and across the waves. ಸಾಗರದಿಂದ ಆಗಸದವರೆಗೆ ನಾವು ಸಿದ್ಧವಾಗಿದ್ದೀವಿ ಅಂತ ನೌಕಾಪಡೆ ತನ್ನ ಸಂದೇಶವನ್ನ ರವಾನೆ ಮಾಡಿದೆ, ಒಂದೇ ಒಂದು ಟ್ವೀಟ್, ಒಂದು ಫೋಟೋದ ಮೂಲಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.